ಹೊಡ್ದ್ ಬಿಡ್ತೀಯಾ? ಹೊಡ್ದ್ ಬಿಡ್ತೀಯಾ ಹಂಗಾರ್ ನೀನು?
ಗುರುರ್ ಬ್ರಾಂದಿ ಗುರುರ್ ವಿಸ್ಕಿ ಗುರುರ್ ರಮ್ಮು ಜಿನ್ನೇಶ್ವರ ಗುರು ಸಾರ ಗುಡಾಂಬ ತಸ್ಮೈ ಶ್ರೀ ಬೀರೇ ನಮಃ.
ಎಷ್ಟು ರೂಪಾಯಿ? ಯಾವ ಬೆಂಡ್ ಬಾಲ್ ಆಗಿದ್ಕೆ ಸರಿ, ವಿಕ್ಕಿ ಬಾಲ್ ಆಗಿರೆ.
ಇವ್ರೇನೋ ಮಲಗ್ಬಿಟ್ರು. ಇವ್ರನ್ ಬಿಡಿ, ಇವ್ರನ್ ನೋಡಿ. ಬೆಳಿಗ್ಗೆ ಕೇಳಿದಷ್ಟಕ್ಕೆ ತಮ್ಮಡಪ್ಪ ಪ್ರಸಾದ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಇವಾಗ ಇರೋ ಬರೋ ಹಣ್ಣುಗಳನ್ನೆಲ್ಲ ಎತ್ಕೊಂಡು ಪ್ರಸಾದ ಮಾಡ್ತಾವ್ರೆ.
ಖಾಲಿ ಹೋಯ್ತ್ಲಾ?
ಬೇಡ ಕಣಪ್ಪ, ಹಣ ನಿನ್ ಕೈಯೇ ತೊಳಿಲ್ಲ ನೀನು.
ನಿಂಗೆ ಹಣ ಬರ ಇಲ್ಲ.
ಇಲ್ಲ, ನೀವು ಬಾಲು ಅಲ್ಲಿ ಬಿದ್ದು ಎತ್ಕೊಂಡು ಅತ್ತಾಗ ಬಿದ್ದು ನನಗೂ ಗೊತ್ತು.
ಚರಂಡಿಗೆ ಬಿದ್ದಿದ್ದು.
ನಾನು ಎತ್ಕೊಂಡಿದ್ದು.
ಬಿಡು, ತಿನ್ನಲ್ಲ. ಅವ್ನು ನೋಡಿದ್ರೆ ಇಲ್ಲಿ ಕಚ ಕಚ ಮೋರಿಗೆ ಬಿದ್ದದ್ದು ಎತ್ಕೊಂಡ್ ಬಾಲ್ ಬಾಲ್ನು ತೊಳಿನಿಲ್ಲ, ಕೈನು ತೊಳಿನಿಲ್ಲ.
ತೊಳ್ದೆ, ತೊಳ್ದೆ.
ಚರಂಡಿ ಒಳಗೆ ಎತ್ಕೊಂಡ್ ಬಂದಿರ್ತೀರ.
ಹೋಗಿದ್ದೆ ಆಮೇಲೆ.
ಅದೇ
ಅಣ್ಣ ಈಗ ಹೋಗ್ತದೆ ಇಲ್ಲ.
ಚರಂಡಿ ಒಳಗೆ.
ಅಬ್ಬಬ್ಬ ಲ್ಯಾಟ್ರಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನೀವು ತಿಂದು ಚೆನ್ನಾಗಿರಿ, ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿ.
ಮತ್ತೆ ನೀವು ಶುದ್ಧವಾಗಿದ್ರೆ ನಿಮ್ಗೆ ಜಾಸ್ತಿ ರೋಗ ಬರುದು, ನಮ್ಮಂತಂಗ್ ಇರ್ಬೇಕಿದ್ರೆ.
ಪುಣ್ಯ ಪುಣ್ಯ ಜಗತ್ತಿದೆ ಹಿಂಗೆ.
ಪುಣ್ಯ ನಂಗ್ ಬೇಡ, ನೀವೇ
ಸಂತೋಷನ ನಂಗೂ ಮುಳುಗಿಲ್ವೇ ಅಂತ ಅದೇ.
ಅತ್ತಾಗಿ ಬೈತಿ ತಿಂದೇ ಇಲ್ಲ ಬಿಡು.
ಕೈ ತೊಳ್ದನ್ ಮೊನ್ನೆ.
ಬೇಡ ಕಣಪ್ಪ, ಸಕ್ಕರೆ
ಎಷ್ಟೊಂದು ಬಾಲ ಇದೆ ನೋಡು ಬಾಲಲ್ಲೇ.
ಎಲ್ಲ ತಿನ್ಬಿಟ್ರು, ಗಡತ್ತಾಗಿ ತಿಂದ್ರು ಎಲ್ಲ.
ನೀನೇ ಜಾಸ್ತಿ ತಿಂದ.
ಕೂತ್ಕೊಂಡ್ಬಿಡ್ರಿ.
ಕಪ್ಪೆ.
ಪ್ರಸಾದ ಕೇಳ್ದ ನೀನು.
ಖಾಲಿನೇ ತಂದಿನೇನು ಎಲ್ಲ ಹೋಗುವ ಕಳಿಸ್ತಿದ್ದೀರಾ ತಿಂಬರು ಎಲ್ಲ ತೊಳಿತಿದ್ದೀರಾ.
ಹೋಗುವ ಕಳಿಸ್ತಿದ್ದೀರಾ ತಿಂಬರು ಎಲ್ಲ ತೊಳಿತಿದ್ದೀರಾ.
ಬಾಲ ಮೋರಿ ಒಳಕೆಲ್ಲ ಎಷ್ಟು ಕೈ ತೊಳೆದ್ರೆ ಹಂಗೆ ಕಚ ಕಚ ಮಾಡಿ ತಿಂತಾವೇಕಲ್ಲ.
ಮಜಾ ಆಯಾ.
ಇವ್ರೆಲ್ಲ ನೀವೇ ಕೇಳ್ತಾ ಇದೀಯ.
ಖಾಲಿ ಐತೆ ತಾನೆ?
ಈಗ ದೇವ್ರು ತಿಂದ್ರು ನಾವೇ ತಿಂದಂಗೆ, ನಾ ದೇವ್ರು ಚೆನ್ನಾಗಿದ್ರು ನಾನು ಚೆನ್ನಾಗಿದ್ದಂಗೆ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಡ್ದ ಮಾತಾಡ್ತೀಯ ನೀನು.
ಅಮೃತ ತಿಂದ್ರೆ ಅಮೃತ
ಅಂತ ಅದು ಅವನ್ ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
ಅಚ್ಚ ಕನ್ನಡ ಕಲ.
ಆಮ ಅಂದ್ಕೊಂಡೆ.
ಹನ್ನೆರಡುವರೆ
ಹನ್ನೆರಡುವರೆ ಸಮಯದಲ್ಲಿ ಪ್ರಸಾದ ಮಾಡ್ಕೊಂಡು ಪ್ರಸಾದ.
ಬನ್ನಿ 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 ಜನ.
ಇಲ್ಲಿ ಗೊನೆ ಹೆಂಗಿದ್ದು ಲಾಟ್ ಗೊನೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಹಂಗೆ ಬಲ್ಲ, ಹಿಂದೆ ನೋಡಿ, ಹಿಂದೆ ನೋಡಿ, ಹಿಂದೆ ನೋಡಿ.
ಟೈಮ್ ಆಯ್ತು ಹೋಯ್ತು ಕಣ.
ಅಷ್ಟೊತ್ತು ಕೊಟ್ಬಿಟ್ಟೆ ಸೂರ್ಯ.
ನಾಲ್ಕು ಭಾಗ. ಹೇಳ್ತೀನಿ. ಹಾ ಹೇಳ.
ಹೇಳ್ರಲ್ಲ ಇದ್ಯಾಕ್ ಬದ್ಲ?
ಹಾ, ಸೀದಾ ನೋಡ್ಬೇಕ.
ಅದೊಂದ್ ಪೀಸ್.
ಒಂದ್ ಪೀಸ್ ರಿಪೋರ್ಟ್ ಬಟ್ಟೆ ಕೊಡ. ನೀನು ಹೋಗಿ ಕೇಳು, ಹೊಸ ಹೋಗು.
ಹಾಕದನ ಒಳಗಡೆ ಹಾಕ್ಲಾ ಕ್ಯಾಮ್ರಾ? ಹಂಗೆ ಇರು ಇರು. ಹ್ಞೂ, ಆಫ್ ಮಾಡ್ಲಾ? ಸಾಕು. ಹಂಗೆ.